ಹಾಯ್ ಫ್ರೆಂಡ್ಸ್, ನೋಡಿ, ಗ್ರಾಮ ಆಡಳಿತ ಅಧಿಕಾರಿಗೆ ಅಂದರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ನೇಮಕಾತಿಗೆ ಏನು ವಿಲೇಜ್ ಅಕೌಂಟೆಂಟ್ ಕಾಲ್ ಮಾಡಿದ್ದಾರೋ ಅದಕ್ಕೆ, ಓಕೆ, ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಎರಡಕ್ಕೂ ಸಂಬಂಧಪಟ್ಟ ಹಾಗೆ ನೂತನ ಪಠ್ಯಕ್ರಮ ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ಸಂಗ್ರಹ ಮಾಡಿದ್ದಾರೆ. ಓಕೆ, ಇದು ಸ್ಪರ್ಧಾ ಉನ್ನತಿಯವರು ಸ ಇದನ್ನೇನು ಸಂಗ್ರಹ ಮಾಡಿದ್ದಾರೆ. ಸೊ ಹಾಗಾಗಿ ಈ ಬುಕ್ ಬೇಕು ಅಂದರೆ ಯಾರಿಗಾದರೂ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಆ ನಂಬರ್ಗೆ ಆ ನಂಬರ್ಗೆ ನೀವು ಫೋನ್ಪೇ ಮಾಡಿ, ನಿಮ್ಮ address, phone number, pin code ಕಳಿಸಿ, ಕಳಿಸ್ಕೊಡ್ತೀವಿ. ಸೊ ಯಾರಿಗೆ ಬುಕ್ ಬೇಕೋ ಅವ್ರು ಮಾತ್ರ ಮಾಡಿ. ಸುಮ್ಮನೆ ಪದೇ ಪದೇ ಕೆಲವೊಬ್ಬರು ಸುಮ್ಮನೆ ಬುಕ್ ಬೇಡ ಅಂದ್ರೂ ಕೂಡ ಮಾಡ್ತೀರಾ. ಸೊ ಯಾರಿಗೆ ಬುಕ್ ಬೇಕೋ ಅವ್ರು ಮಾತ್ರ ಮಾಡಿ. ಇನ್ನು ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷ್ಗೆ ಸೊ ಸಂಬಂಧಪಟ್ಟಿರ್ತಕ್ಕಂತಹ ಬುಕ್ಕು ಯಾವುದು ಅಂತ ಕೆಲವೊಬ್ಬರು ಕೇಳ್ತಾ ಇದ್ದೀರಾ. ಸೊ ಅದು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಇದು ಸಾಮಾನ್ಯ ಕನ್ನಡ. ಈ ಪುಸ್ತಕ ನಿಮ್ಮ ವಿಲೇಜ್ ಅಕೌಂಟೆಂಟ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. Like F D A, S D A, so ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಕೆ ಪಿ ಎಸ್ ಸಿ ಗ್ರೂಪ್ಸಿಗೂ ಹೆಲ್ಪ್ ಆಗುತ್ತೆ ಇದು. ಈ ಬುಕ್ಕು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇಂಗ್ಲೀಷ್ಗೆ ಬರೋದಾದರೆ ಇದು ಬೆಸ್ಟ್ ಬುಕ್ ಅಂತಲೇ ಹೇಳ್ಬೋದು. ಸೊ ಈ ಬುಕ್ಕು ಎಲ್ಲ ಪರೀಕ್ಷೆಗೂ ಹೆಲ್ಪ್ ಆಗುತ್ತೆ. ಓಕೆ, ಇದು ಗ್ರೂಪ್ ಸಿಗೆ ಮತ್ತು ವಿಲೇಜ್ ಅಕೌಂಟೆಂಟ್ ಇದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲ ಬುಕ್ಸ್ ಬೇಕಂದರೆ ನೀವು ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜು ಕೂಡ ಮಾಡ್ಬೋದು. ಓಕೆ, ಮೆಸೇಜ್ ಮಾಡಿ, ಸ್ಕ್ರೀನ್ಶಾಟ್ ಮಾಡಿ, ನಿಮ್ಮ ಅಡ್ರೆಸ್ಸು, ಅಮೌಂಟು ಕಳಿಸ್ಕೊಡಿ, ಕಳಿಸ್ಕೊಡ್ತೀವಿ.